ಎಲ್ಲರಿಗೂ ನಮಸ್ಕಾರ. ಎಲ್ಲ ಕನ್ನಡಿಗರಿಗೆ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಸುಕೃತಿಯ ಪುಸ್ತಕ ಪರಿಚಯ ಯೋಜನೆಯ ಅಡಿಯಲ್ಲಿ ಇಂದು ನಾನು ಪರಿಚಯಿಸ್ತಾ ಇರುವಂತಹ ಪುಸ್ತಕ ದೇವ ದೀಪ ಎನ್ನುವ ಒಂದು ಕವನ ಸಂಕಲನ. ಇದು ಕವನ ಸಂಕಲನ ಅಂತಾದರೂ ವಿವಿಧ ರೀತಿಯ ಕವನಗಳನ್ನು ಹೊಂದಿರುವಂತಹ ಒಂದು ಸಂಕಲನ. ಇಲ್ಲಿ ಮುಕ್ತಕಗಳಿವೆ, ಪ್ರೇಮಗೀತೆಗಳಿವೆ, ಮಕ್ಕಳ ಕವಿತೆಗಳಿವೆ, ಕಥನ ಕಾವ್ಯಗಳಿವೆ. ಹೀಗೆ ವಿವಿಧ ರೀತಿಯ ಕಾವ್ಯ ಪ್ರಕಾರವನ್ನು ಅಥವಾ ಕವನ ಪ್ರಕಾರವನ್ನು ಒಳಗೊಂಡಿರುವಂತಹ ಒಂದು ವಿಶಿಷ್ಟವಾದಂತಹ ಪುಸ್ತಕ ಇದು. ಇದರ ಕರ್ತೃ ಶ್ರೀಯುತ ಗಣಪತಿ ಹೆಗಡೆ ಕೊಂಡದಕುಳಿಯವರು. ತುಂಬ ಪ್ರತಿಭಾನ್ವಿತರಾದಂತಹ ಕವಿ, ಎಲೆಮರೆಯ ಕಾಯಿಯಂತೆ ಇದ್ದವರು. ಸದ್ಯ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ನಗರದ ನಿವಾಸಿ. ಇವರು ಆತ್ಮಸಂತೋಷಕ್ಕಾಗಿ ಬರೆಯುತ್ತಾ ಇರುವಂಥವರು. ತಮ್ಮ ಬರಹಗಳ ಸಂಕಲನವನ್ನು ದೇವ ದೀಪ ಎನ್ನುವಂತಹ ಹೆಸರಿನಲ್ಲಿ ಇವರು ಪ್ರಕಾಶಿಸಿದ್ದಾರೆ. ಇವರೇ ಹೇಳಿಕೊಳ್ಳುವಂತೆ ಈ ಕವನ ಸಂಕಲನದ ತಯಾರಿಯಲ್ಲಿ ಮಾಧವನ ಕೃಪೆ ಇದೆ, ಇದು ನನ್ನ ಹೆಗ್ಗಳಿಕೆಯಲ್ಲ ಅಂತ ಅವರು ಅರ್ಪಣೆಯ ಸಮಯದಲ್ಲಿ ಹೇಳಿಕೊಂಡಿದ್ದಾರೆ. ವೇದ ವಿದನಲ್ಲ ಕೋವಿದನಲ್ಲ, ಸಾಮಾನ್ಯ ಪದ ಪದವನಾಯ್ದು ಕೋದಿಸುವ ಜಾದು, ಮಾಧವನ ಮಹಿಮೆ ಮಣಿಯುತಲವನ ಪದತಲಕೆ, ಓದುಗರಿಗರ್ಪಿಸುವೆ ಕೃತಿಯ ನಿಧನು ಎನ್ನುವಂತಹ ಸೌಜನ್ಯದ ತುಂಬ ವಿನಯವಂತಿಕೆಯ ಮಾತನ್ನು ಇವರು ಆರಂಭದಲ್ಲಿಯೇ ಹೇಳಿದ್ದಾರೆ. ಈ ಕವನ ಸಂಕಲನವನ್ನು ಉತ್ತರ ಕನ್ನಡ ಜಿಲ್ಲೆಯ ಕನ್ನಡ ಚಂದ್ರಮ ಎನ್ನುವಂತಹ ಪ್ರಕಾಶನ ಪ್ರಕಾಶಿಸಿದೆ. ಪ್ರತಿಯೊಬ್ಬರೂ ಓದಲೇಬೇಕಾದಂತಹ ಒಂದು ಸಂಕಲನ ಅಂತ ನಾವು ಹೇಳಬಹುದು. ಶ್ರೀಯುತ ಗಣಪತಿ ಹೆಗಡೆಯವರು ಮುಕ್ತಕಗಳ ರಚನೆಯಲ್ಲಿ ಸಿದ್ಧಹಸ್ತರು. ಮಂಕುತಿಮ್ಮನ ಕಗ್ಗ, ಮರುಳಮುನಿಯನ ಕಗ್ಗ ಹಾಗೂ ಇನ್ನೂ ಅನೇಕ ಮುಕ್ತಕಗಳ ಸಂಕಲನದ ರೀತಿಯಲ್ಲಿಯೇ ಇವರು ಅನೇಕ ಮುಕ್ತಕಗಳನ್ನು ರಚಿಸಿದ್ದಾರೆ. ಈ ಮುಕ್ತಕಗಳ ಅಂಕಿತನಾಮ ಮರುಳ ಮನುಜ.
ತಮ್ಮ ಕಾವ್ಯ ಕೃಷಿಯ ಬಗ್ಗೆಯೇ ಅವರು ಬರೆದಂತಹ ಒಂದು ಮುಕ್ತಕವನ್ನು ಕೇಳಿ. ಬಯಸದೇ ಬಂದ ಭಾಗ್ಯವು ಕಾವ್ಯ ಕೃಷಿಯೆನಗೆ, ಕಾಯ ಮಾಯುವ ಸಮಯದೊಳಗೊಲಿಯುತ್ತೀಗ, ಆಯತದ ಕಾಲದೊಳಗೊಲಿಯೇ ಬೆಳೆಯುತ್ತಲಿದ್ದೆ, ಬೇಯುತ್ತಿದೆ ಮನವೀಗ ಮರುಳ ಮನುಜ. ತುಂಬ ತಡವಾಗಿ ಕಾವ್ಯಕೃಷಿಯನ್ನು ಆರಂಭಿಸಿದ್ದೇನೆ ನಾನು ಅನ್ನುವಂಥದ್ದನ್ನು ಇಲ್ಲಿ ಇವರು ವ್ಯಕ್ತಪಡಿಸಿಕೊಂಡಿದ್ದಾರೆ. ಅದೇ ರೀತಿ ಇನ್ನೊಂದು ಮುಕ್ತಕವನ್ನು ನಾವು ಓದಿದರೆ ನಮಗೆ ತಿಳಿಯುತ್ತದೆ ಅವರ ಮುಕ್ತಕಗಳಲ್ಲಿ ಯಾವ ರೀತಿಯ ಜೀವಸೆಲೆ ಹರಿತಾ ಇದೆ ಎನ್ನುವಂಥದ್ದು. ಕಳೆದ ನಿನ್ನೆಗಳ ನೆನೆ ನೆನೆದು ಹಳಹಳಿಸದಿರು, ಕಳವಳಿಸದಿರು ಬರುವ ನಾಳೆಗಳ ನೆನೆದು, ಬಳಸಿ ಶಕ್ತಿಯನ್ನೆಲ್ಲ ವರ್ತಮಾನದಿ ದುಡಿಯೇ, ಬಳುವಳಿಯು ಕಾದಿಹುದು ಮರುಳ ಮನುಜ. ಸಂಸ್ಕೃತದ ಒಂದು ಸುಭಾಷಿತದ ಛಾಯೆಯನ್ನು ಇಲ್ಲಿ ನಾವು ಕಾಣಬಹುದು. ಮುಕ್ತಕಗಳಲ್ಲಿಯೇ ಇನ್ನೊಂದು ತಿಳುವಳಿಕೆ ಎನ್ನುವಂತಹ ಶೀರ್ಷಿಕೆಯಡಿಯಲ್ಲಿ ಬರೆದಂತಹ ಮುಕ್ತಕವನ್ನು ನೋಡೋಣ. ಬದುಕಿನಲ್ಲಿ ಭರವಸೆಯ ಬೆಳಕಾಗಿ ಬಂದವರ, ಉದಕವಾಗುತ್ತ ತ್ರಷೆಯ ನೀಗಿದವರ, ಕದವಿಕ್ಕದೆಯೇ ಕಷ್ಟ ಕೊದಕಿ ನೆರವಾದವರ, ಬದುಕಿನುದ್ದಕ್ಕೂ ನೆನೆಯೋ ಮರುಳ ಮನುಜ. ಕೆಲವು ಪ್ರೇಮ ಗೀತೆಗಳನ್ನು ಕೂಡ ಇವರು ಬರೆದಿದ್ದಾರೆ. ಬೆರೆತು ಹೋಗು ಎದೆಯಲ್ಲಿ ಎನ್ನುವಂತಹ ಒಂದು ಕವನವನ್ನು ಓದಿ ತೋರಿಸ್ತೇನೆ. ನನ್ನ ಒಲವ ಜೀವ ನಿನಗೆ ಮನದಂಗಳ ತೆರೆದಿದೆ, ತುಂಟ ಕಣ್ಣ ನೋಟ ಸೆಳೆದು ಮಾತು ಮೂಕವಾಗಿದೆ, ನಿನ್ನ ಹೆರಳ ಪಾಶ ಕಾಡಿ ಮಧುರ ಕನಸ ಕಾಣುವೆ, ಚೆಲುವೆ ನಗುತ ಬಾರೆ ಇಲ್ಲಿ ಮನದ ಭಾವವೆಲ್ಲ ಚೆಲ್ಲಿ, ಒಲವ ಮೊಗ್ಗು ಅರಳಿದಂತೆ ಹೃದಯ ಕಮಲವರಳಿದೆ, ಭಾವನಲಿದು ರಾಗವಾಗಿ ಜೀವನಾಡಿ ಮಿಡಿದಿದೆ, ಬಾರೆ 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 ಹೀಗೆ ಬೆರೆತು ಹೋಗು ಎದೆಯಲಿ, ಎದೆಯ ಗೂಡು ತೆರೆದು ನಿನ್ನ ಬೆಚ್ಚಗಿಡುವೆ ನೆರಳಲಿ. ಅದೇ ರೀತಿ ಕಾಮಾಕ್ಷಿ ಎನ್ನುವಂತಹ ಇನ್ನೊಂದು ಕವನ ಇದೆ. ಅದರಲ್ಲಿ ತನ್ನ ಪ್ರೇಯಸಿಯ ನೋಟದ ಬಗ್ಗೆ ಅವರು ಬರೆದಿದ್ದಾರೆ. ಸೆಳೆತ ಎನ್ನುವಂತಹ ಕವನ. ನನ್ನ ರಸಿ ಎನ್ನುವಂತಹ ಕವನದಲ್ಲಿ ತನ್ನ ಮಡದಿಯ ಬಗ್ಗೆ ಅವರು ಬರೆದಿದ್ದಾರೆ. ಎಂಥ ಮನಸ್ಸೇ ನಿನದು ಎಂಥ ಮನಸ್ಸೇ, ಕಲ್ಮಶವೇ ಇರದಂಥ ಸ್ವಚ್ಛ ಮನಸ್ಸೇ. ಈ ರೀತಿಯಲ್ಲಿ ಈ ಕವನ ಮುಂದುವರಿತದೆ. ಗುಣದ ಗಣಿ, ಮರೆವು ಮಾಯೆ, ದಾರ, ಹಾಳುಕಾಲ, ನೆರವಿನ ನೆರೆ ಇತ್ಯಾದಿ ಅನೇಕ ಕವನಗಳು ಈ ಒಂದು ಸಂಕಲನದಲ್ಲಿ ಇವೆ. ದೇವದೀಪ ಎನ್ನುವಂತಹ ಶೀರ್ಷಿಕಾ ಕವನ ಅಂತ ಹೇಳಬಹುದು. ಈ ಕವನದ ಶೀರ್ಷಿಕೆಯನ್ನೇ ಈ ಕವನ ಸಂಕಲನಕ್ಕೂ ಕೂಡ ಇಟ್ಟಿದ್ದಾರೆ. ಆ ಒಂದು ಕವನವನ್ನು ನಾನು ಓದಿ ತೋರಿಸ್ತೇನೆ. ದೇವ ನಿರ್ಮಿತ ದೀಪ, ವೆಚ್ಚವಿಲ್ಲದ ದೀಪ, ಬತ್ತಿ ಎಣ್ಣೆಗಳಿರದೆ ಉರಿವ ದೀಪ, ಕತ್ತಲೆಯ ಮೊತ್ತವನು ಸುತ್ತಿ ತರಿಯುವ ದೀಪ, ಬಿತ್ತಿ ಬೆಳಕಿನ ಬೆಳೆಯ ಬೆಳೆವ ದೀಪ, ಕ್ರಯವ ಪಡೆಯದ ದೀಪ, ಕ್ರಮದಿ ಉರಿಯುವ ದೀಪ, ಶ್ರಮವ ನರಿಯದೆ ಬೆಳಗೋ ನಿತ್ಯ ದೀಪ, ಭಕ್ತ ಹನುಮನ ಪೊರೆದು ನಾಲ್ಕು ವೇದವ ನೊರೆದು ಮೌಢ್ಯತೆಯ ತೊಲಗಿಸಿದ ಜ್ಞಾನದೀಪ, ಕಲ್ಪಾಂತರದ ದೀಪ, ಮನ್ವಂತರದ ದೀಪ, ಯುಗಗಳುರುಳಿದರುಳಿದು ಮೊರೆವ ದೀಪ, ಪೊರೆವ ದೀಪ. ಇಂತಹ ಒಂದು ಕವನ ಇಲ್ಲಿದೆ. ಲೋಕಸಾಕ್ಷಿ ಎನ್ನುವಂತಹ ಒಂದು ಕವನ ಇದೆ. ಬೈಗು, ಸಗ್ಗವೇ ತಲೆಬಾಗಿತು, ಇವೆಲ್ಲ ಒಂದು ರೀತಿಯಲ್ಲಿ ಗೇಯ ಗೀತೆಗಳು ಅಂತ ಹೇಳಬಹುದು. ಮೂರೂರು ಗುಡ್ಡ ಅಂತ ತನ್ನ ಊರಿನ ಒಂದು ವರ್ಣನೆಯನ್ನು ಕೂಡ ಒಂದು ಕವನದಲ್ಲಿ ಅವರು ಮಾಡಿದ್ದಾರೆ. ಕೆಲವು ಕಥನ ಕಾವ್ಯಗಳನ್ನು ಇವರು ಇಲ್ಲಿ ಕಥನ ಕವನ ಅಂತ ಹೇಳಬಹುದು, ಕಥನ ಕವನಗಳನ್ನು ಇವರು ಇಲ್ಲಿ ಅಳವಡಿಸಿಕೊಂಡಿದ್ದಾರೆ. ಬಿಡುಗಡೆಯ ಬೇಡಿ ಎನ್ನುವಂತಹ ಕವನ ನಮ್ಮ ಸ್ವಾತಂತ್ರ್ಯ ಸಂಗ್ರಾಮದ ಕಥೆಯನ್ನು ಹೇಳುವಂತಹದ್ದು. ಕೋಟಿ ಕೋಟಿ ವೀರ ಶೂರ ಧೀರರೆಲ್ಲ ಸೇರುತ್ತ ಸಾಟಿಯಿಲ್ಲ ದಮಿತ ಸಾಹಸಗಳನ್ನು ಮೆರೆಯುತ ಅಂತ ಇದು ಆರಂಭವಾಗ್ತದೆ. ಕಾಮಕ್ರೋಧ ಲೋಭ ಮೋಹ ಮದಮತ್ಸರ ಶೃಂಖಲೆ ಕಾದಿಯವುಗಳೊಡನೆ ಸತತ ಜಯವ ಪಡೆಯೇ ಬಿಡುಗಡೆ. ಈ ಸ್ವಾತಂತ್ರ್ಯ ಸಂಗ್ರಾಮ ಎನ್ನುವಂತಹದ್ದು ಕೇವಲ ಭೌತಿಕವಾದಂತಹ ಸಂಗ್ರಾಮ ಅಲ್ಲ, ನಮ್ಮ ಮನಸ್ಸಿನಲ್ಲಿ ನಮ್ಮ ದೇಹದಲ್ಲಿ ಮನೆ ಮಾಡಿಕೊಂಡಿರುವಂತಹ ಕೆಟ್ಟ ಭಾವಗಳನ್ನು ತೊಡೆಯುವುದೇ ನಿಜವಾದಂತಹ ಸ್ವಾತಂತ್ರ್ಯ ಸಂಗ್ರಾಮ ಎನ್ನುವ ರೀತಿಯಲ್ಲಿ ಇವರು ಈ ಕಥನ ಕಾವ್ಯವನ್ನು ಅಂತ್ಯಗೊಳಿಸಿದ್ದಾರೆ. ಗರುಡನ ಹೂಟ ವಿಧಿಯ ಆಟ ಎನ್ನುವಂತಹ ಒಂದು ಕವನ ಸಂಕಲನ, ಒಂದು ಕಥನ ಕವನ ಇಲ್ಲಿದೆ. ಹಿಮದೊಳಡಗಿದ ಬೆಂಕಿ ಎನ್ನುವಂತಹ ಒಂದು ಕಥನ ಕಾವ್ಯವೂ ಕೂಡ ಇಲ್ಲಿದೆ. ತುಂಬ ಸುಂದರವಾದಂತಹ ಮಕ್ಕಳ ಕವಿತೆಗಳನ್ನು ಅವರು ರಚಿಸಿದ್ದಾರೆ. ಕಾರಂಜಿ ಎನ್ನುವಂತಹ ಒಂದು ಕವಿತೆಯನ್ನು ಕೇಳಿ. ಅಪ್ಪ ಅಪ್ಪ ಅಲ್ನೋಡಪ್ಪ, ಪುಟಿ ಪುಟಿ ಪುಟಿಯುವುದೇನಪ್ಪ, ವೃತ್ತಾಕಾರದಿ ಹಾರುತ ಜಿಗಿಯುತ ಆಗಸಕೇರುವುದೇನಪ್ಪ, ಬಗೆ ಬಗೆ ಕುಣಿತ ಬಹುವಿಧ ಮಣಿತ ಎಣಸಲಿಕಾಗದು ನೋಡಪ್ಪ, ವಿಧ ವಿಧ ಬಣ್ಣ ಸೆಳೆಯುವುದು ಕಣ್ಣ ಬಣ್ಣಿಸಲಾಗದು ಏನಪ್ಪ, ಮೇಲಕ್ಕೆ ಏರಿ ತುಸು ತುಸು ಜಾರಿ ಭುವಿಯನ್ನು ಸೇರುವುದೇನಪ್ಪ, ಬಾನಿಂದಿಳಿಯದೆ ಜಡಿಮಳೆಯೇಕೋ ಭುವಿಯಿಂದೆದ್ದಿದೆ ನೋಡಪ್ಪ, ಪುಟ್ಟ ಪುಟ್ಟ ಮಳೆಯಲ್ಲಪ್ಪ, ಕಾರಂಜಿಯು ಹೆಸರದ ಕಪ್ಪ, ಅಂಜಿಕೆ ಏತಕ್ಕೆ ಬಾಬಾ ಸನಿಹಕ್ಕೆ, ನೋಡುತ್ತ ನಲಿ ನಲಿದಾಡಲಿಕ್ಕೆ. ನೀರವ ಎನ್ನುವಂತಹ ಹನಿಗವನದಲ್ಲಿ ಅವರು ಅರಳುವಾಗ ದುಂಬಿಗಳ ಕಲರವ, ಮುದುಡಿದಾಗ ಕತ್ತಲೆ ನೀರವ ಅಂತ ವರ್ಣಿಸ್ತಾರೆ. ಅದೇ ರೀತಿ ದಿನಕರ ಹಿಮಕರ ಎನ್ನುವಂತಹ ಹನಿಗವನದಲ್ಲಿ ಉರಿಯುವ ರವಿ, ಬೆಳದಿಂಗಳ ನೆರೆಯುವ ಶಶಿ, ಇಬ್ಬರೂ ಬೇಕು ಈ ಧರೆಗೆ ವಸುಂಧರೆಗೆ. ಕೆಲವು ಚುಟುಕುಗಳನ್ನು ಕೂಡ ಇವರು ಅಳವಡಿಸಿದ್ದಾರೆ ಇಲ್ಲಿ. ವಿಶ್ವಕರ್ಮನು ಒಮ್ಮೆ ದೇಗುಲವ ಮಾಡಿ ಆಗಸಕ್ಕೆ ಚಿಮ್ಮಿತದು ಪರಿಪೂರ್ಣ ನೋಡಿ, ಊನ ಮಾಡಿದನವನು ಚಾಣವನು ಒಗೆದು ಭೂಸ್ಪರ್ಶ ಮಾಡಿತದು ಸ್ವಲ್ಪ ಸ್ವಲ್ಪ ಜುಗಿದು ಎನ್ನುವಂತಹ ಒಂದು ಚುಟುಕು. ಹೀಗೆ ವಿವಿಧ ರೀತಿಯ ಕವನಗಳ ಸಂಕಲನ ಈ ದೇವದೀಪ ಎನ್ನುವಂತಹ ಒಂದು ಕವನ ಸಂಕಲನ. ಕನ್ನಡಿಗರೆಲ್ಲರೂ ಇದನ್ನು ಓದಬೇಕಾದಂತಹದ್ದು. ಎಲೆಮರೆಯ ಕಾಯಿಯಂತೆ ಇರುವಂತಹ ಕವಿಯನ್ನು ಎಲ್ಲರೂ ಪ್ರೋತ್ಸಾಹಿಸೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.